ಕೋಲಾರ: ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟಿದ ದಿನವಾದ ಈದ್ ಮಿಲಾದ್ ಉನ್ ನಬಿ ಹಬ್ಬವನ್ನು ಸೆಪ್ಟೆಂಬರ್ ಐದರಂದು ಶಾಂತಿಯುತವಾಗಿ ಆಚರಿಸಲು ನಗರದ ಪೊಲೀಸ್ ಶತಶೃಂಗ ಭವನದಲ್ಲಿ ಮುಸ್ಲಿಂ ಮುಖಂಡರು ಮತ್ತು ಯುವಕರ ಸಂಘಟನಾ ಸಮಿತಿಯ ಸಭೆ ನಡೆಯಿತು. ಸಭೆಗೆ ಡಿವೈಎಸ್ಪಿ ಎಂಎಚ್ ನಾಗ್ತೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅವರು ಸರ್ವೋಚ್ಚ ಹಾಗೂ ಉಚ್ಚ ನ್ಯಾಯಾಲಯದ ಆದೇಶಗಳ ಅನುಸಾರವಾಗಿ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದೆ ಕಾನೂನಿನ ಚೌಕಟ್ಟಿನೊಳಗೆ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು ಎಂದು ಸಲಹೆ ನೀಡಿದರು. ಸಭೆಯಲ್ಲಿ ನಗರಸಭೆ ಸದಸ್ಯರು, ಮುಸ್ಲಿಂ ಮುಖಂಡರು, ಯುವಕರು, ಗಲ್ಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಲೋಕೇಶ್, ಗ್ರಾಮೀಣ ಠಾಣೆ ಇನ್ಸ್ಪೆಕ್ಟರ್ ಕಾಂತಾರಾಜು, ನಗರ ಇನ್ಸ್ಪೆಕ್ಟರ್ ಸದಾನಂದ, ಗಲ್ಪೇಟೆ ಸಬ್ ಇನ್ಸ್ಪೆಕ್ಟರ್ ವಿಠಲ್ ತಲ್ವಾರ್, ಸಬ್ ಇನ್ಸ್ಪೆಕ್ಟರ್ ಖಾಸಿಂ ಸೇರಿದಂತೆ ಅನೇಕರು ಹಾಜರಿದ್ದರು. ಸಭೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಹೋದರತ್ವದ ವಾತಾವರಣದಲ್ಲಿ ಹಬ್ಬವನ್ನು ಆಚರಿಸುವಂತೆ ಒತ್ತಾಯ ವ್ಯಕ್ತವಾಯಿತು. VIMARSHAVANI news, Kolar.
ಇವತ್ತು ಈದ್ ಮಿಲಾದ್ ಒಂದು ಹಬ್ಬ, ಏನು ಪ್ರವಾದಿಗಳ ಒಂದು ಹುಟ್ಟುಹಬ್ಬ ಅಂತ ಆಚರಿಸ್ತಾ ಇದ್ದೀವಿ. ಅದು ಶುಕ್ರವಾರ ಐದನೇ ತಾರೀಕು ಫಿಕ್ಸ್ ಆಗಿರೋದ್ರಿಂದ ಅದ್ರ ಸಂಬಂಧ ಒಂದು ಇಲ್ಲಿ ಆರ್ಗನೈಸರ್ಸ್ ಕಮಿಟಿ, ಯಾರ್ಯಾರು ಆರ್ಗನೈಸ್ ಮಾಡ್ತಾರೆ ಅವ್ರಿಗೆಲ್ಲ ಕರೆಸಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಇವತ್ತು ಮೀಟಿಂಗ್ ಮಾಡಿ ನಮ್ಮ ಸಲಹೆ ಸೂಚನೆಗಳು, ಕಾನೂನು ವ್ಯಾಪ್ತಿಲಿ ಏನು ಬರುತ್ತೆ, ಹೈಕೋರ್ಟ್ ಡೈರೆಕ್ಷನ್ಸ್ ಏನಿದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ, ಅದ್ರ ಬಗ್ಗೆ ನಾವು ಮನವರಿಕೆ ಮಾಡಿರ್ತೀವಿ ಇವತ್ತು. ಸೊ ಅದೇ ರೀತಿ ಅವ್ರದ್ದೇನೇನಿದೆ, ಅವ್ರದ್ದೇನು ಕ್ಲಾರಿಫಿಕೇಶನ್ ಡೌಟ್ಸ್ ಇದೆ, ಅದನ್ನು ನಾವು ಕ್ಲಾರಿಟಿ ಕೊಟ್ಟಿರ್ತೀವಿ. ಸೊ ಇದರಲ್ಲಿ ಒಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, first of all high court ಮೊನ್ನೆ ಆದೇಶ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಡಿ ಜೆ ಅಂತ ಮೂವಿಂಗ್ ಡಿ ಜೆ ಆಗಲಿ, ದೊಡ್ಡ ದೊಡ್ಡ ಸಿಸ್ಟಮ್ ಹೈ ಡೆಸಿಬಲ್ ಇರತಕ್ಕಂಥ ಡಿ ಜೆ ಆಗಲಿ, ಯಾವುದಕ್ಕೂ ಆಸ್ಪದ ಇರುವುದಿಲ್ಲ. First point. Second, cutouts. Cutouts without police permission, cutouts municipality ಆಫೀಸಲ್ಲಿ ವಿತೌಟ್ ಪೊಲೀಸ್ ಪರ್ಮಿಷನ್ ಯಾವುದೇ ಕಟೌಟ್ಸ್ ಪರ್ಮಿಷನ್ ಕೊಡಲ್ಲ. ಬ್ಯಾನರ್ಸು ಅಷ್ಟೇ, ಏನು ಬರೀತಾರೆ, ಎಲ್ಲಿ ಹಾಕ್ತಾರೆ, ಅದು without police N O C. ನಮ್ಮ ಗಲ್ಪೇಟೆ ಇನ್ಸ್ಪೆಕ್ಟರ್ ಇದ್ದಾರೆ, ರೂರಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಮತ್ತು ನಮ್ಮ ಟೌನ್ ಇನ್ಸ್ಪೆಕ್ಟರ್ ಇದ್ದಾರೆ. ಅವರಿಂದ ಎನ್ ಒ ಸಿ ತಗೊಂಡೇ ಅದು ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಪೊಲೀಸ್ ನಮ್ಮ ಎನ್ ಒ ಸಿ ತಗೊಂಡು ಕಮಿಷನರ್ ಹತ್ರ ಪರ್ಮಿಷನ್ ತಗೋಬೇಕಾಗಿರುತ್ತೆ. ಅದು ಏನು ಶುಲ್ಕ ನಗರಸಭೆ ಕಮಿಷನರ್ ಇದ್ದಾರೆ, ಏನು ಶುಲ್ಕ ಕಟ್ಬಿಟ್ಟು ಅದನ್ನ ಮಾಡ್ಕೊಳ್ಳಿ. ಆಮೇಲೆ ಸೀರಿಯಲ್ ಲೈಟ್ಸ್ ಇರ್ಬೋದು, ಆಮೇಲೆ ಏನು ನೀವು ಏನು ಬ್ಯಾನರ್ಸ್ ಎಲ್ಲ ಹಾಕ್ತೀರಾ, ಬಂಟಿಂಗ್ಸ್ ಎಲ್ಲ ಕಟ್ತೀರಾ, ಅದು ಯಾವುದೇ ಟ್ರಾಫಿಕ್ಕಿಗೆ ತೊಂದರೆ ಆಗಬಾರ್ದು. ಆ ರೀತಿ ಅದು N O C with police ಮೂರು ಜನ ಏನು ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಅವ್ರು ಎನ್ ಒ ಸಿ ತಗೊಂಡೇ ನೀವು ನಗರಸಭೆ ಕಮಿಷನರ್ ಹತ್ರ ಪರ್ಮಿಷನ್ ತಗೋಬೇಕು. ಆಮೇಲೆ ಇಂಪಾರ್ಟೆಂಟ್ ಇನ್ನೊಂದು ಏನಂದ್ರೆ ಟೈಮಿಂಗ್ಸ್. ಸೊ ಹಿಂದಿನ ದಿನ ರಾತ್ರಿ ಏನಾದ್ರು ಶಾಪಿಂಗ್ ಇದ್ರೆ ಅದನ್ನ ಎರಡು ಗಂಟೆವರೆಗೂ ಪರ್ಮಿಷನ್ನು ನಾವು ಆ, ಕೊಡ್ತೀವಿ. ಅಲಾಂಗ್ ವಿತ್ ಮುನ್ಸಿಪಾಲಿಟಿ ಅವರ, ನಗರಸಭೆ ಅವರ ಒಂದು ಕಮಿಷನರ್ ಜೊತೆ ಮಾತಾಡಿಕೊಂಡು ಅದಕ್ಕೂ ಕೊಡ್ತೀವಿ. ಬಟ್ ಅದಕ್ಕೆ ನೀವು ಕಾನೂನು ರೀತಿಯಲ್ಲಿ ಏನಿದೆ ಅದನ್ನು ಉಲ್ಲಂಘನೆ ಆಗದಂಗೆ ನೋಡ್ಕೋಬೇಕು. ಇದು ಇದು ನಮ್ಮ ಕಡೆಯಿಂದ. ಇದೆಲ್ಲ ಫ್ಲಾಗ್ಸು ಲಾಸ್ಟ್ ಇಯರ್ ಏನು ಉದ್ದುದ್ದ ಫ್ಲಾಗ್ಸ್ ಇದ್ವು, ಟ್ವೆಂಟಿ ಫೀಟು ತರ್ಟಿ ಫೀಟು, ಅದಕ್ಕೆ ಆಸ್ಪದನೆ ಇಲ್ಲ. ಆ ಫ್ಲಾಗ್ಸ್ ತರಂಗಿದ್ರೆ ದಯವಿಟ್ಟು ಅದನ್ನ ತರಕ್ ಹೋಗ್ಬೇಡಿ, ಇಲ್ಲಾಂದ್ರೆ ನಾವು ಅದನ್ನ ಇಳಿದು ಬಿಡ್ತೀವಿ. ಒಂದು five feet seven feet okay. Five ಫೀಟಿಂದ seven feet ಮನುಷ್ಯ ಆರು ಅಡಿ ಇರ್ತಾನೆ, ಒಂದು ಅಡಿ ಎಕ್ಸ್ಟ್ರಾ ಇರಲಿ ನಡೀತದೆ. ಸೆವೆನ್ ಫೀಟ್ಗಿಂತ ಮೇಲಿದ್ರೆ ನಾವಂತೂ ಅದನ್ನು ಸೀಸ್ ಮಾಡ್ತೀವಿ. ಅದು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕಾಂಟ್ರವರ್ಷಿಯಲ್ ರಿಮಾರ್ಕ್ಸ್ ಏನು ಬ್ಯಾನರ್ ಹಾಕ್ತೀರೋ ಅದು ಹಾಕಬಾರ್ದು. ಬೇರೆ ದೇಶದ್ದು, ನೀವು ನಮ್ಮ ದೇಶದ ಬಗ್ಗೆ ಹೊಗಳಿ, ಅದನ್ನು ಹಾಕಿ, ಅದನ್ನ ಹಾಕಿ ಏನು ತೊಂದರೆ ಇಲ್ಲ. ಬಟ್ ಅದನ್ನ ಬಿಟ್ಬಿಟ್ಟು ಬೇರೆ ಕಾಂಟ್ರವರ್ಷಿಯಲ್ ನಡೀತಾ ಇರೋದು ಅಥವಾ ವಕ್ಫ್ ಆಗಿರ್ಬೋದು, ಏನೇ ಅದು ಅದು ಯಾವುದೇ ಕಾರಣಕ್ಕೂ ಫ್ಲಾಗ್ಸ್ ಅಲ್ಲಿ ಕಾಣಬಾರ್ದು. ದಯವಿಟ್ಟು ಇದನ್ನೆಲ್ಲ ಸೇ ಇದನ್ನೆಲ್ಲ ನೋಡಿಕೊಂಡು ಇದನ್ನೆಲ್ಲ ಸೇರಿ ನಾವೊಂದು ಈ ಹಬ್ಬನ ನಮ್ಮ ಕೋಲಾರಲ್ಲಿ ಮುಂದೆ ಬರುವ ಮುಂದೆ ಬರುವ ಯಾವುದೇ ಒಂದು ಈದ್ ಮಿಲಾದ್ ಆಗ್ಬೋದು, ಬೇರೆ ಹಬ್ಬ ಆಗ್ಬೋದು, ಇದೊಂದು ಎಕ್ಸಾಂಪಲ್ ಸೆಟ್ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಏನಾದ್ರು ಹೇಳೋದಿದೆಯಾ?